ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾವೀಗಾಗಲೇ ಹಿಂದಿನ ತರಗತಿಯಲ್ಲಿ ಹತ್ತನೇ ತರಗತಿ ಕನ್ನಡ ಪಠ್ಯಪುಸ್ತಕದ ಪದ್ಯಭಾಗದಲ್ಲಿ ಇರ್ತಕ್ಕಂತಹ ಕೆಮ್ಮನೆ ಮೀಸೆವೊತ್ತನೆ ಎನ್ನುವ ಪದ್ಯದ ಬಗ್ಗೆ ಆ ಸ್ವಲ್ಪ ಭಾಗವನ್ನ ತಿಳಿದುಕೊಂಡಿದ್ದೇವೆ. ಕೆಮ್ಮನೆ ಮೀಸೆವೊತ್ತನೆ ಪದ್ಯದ ಆಶಯ ಏನು, ಹಾಗೆ ಆ ಒಂದು ಪದ್ಯದ ಪ್ರವೇಶ ಭಾಗದಲ್ಲಿ ಏನಿದೆ, ಹಾಗೆ ಪದ್ಯವನ್ನ ರಚನೆ ಮಾಡಿರ್ತಕ್ಕಂತಹ ಪಂಪನ ಪರಿಚಯವನ್ನ ತಿಳಿಸ್ಕೊಟ್ಟಿದ್ದೆ, ಹಾಗೆಯೇ ಪೂರ್ವಕತೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ಅಲ್ವಾ? ಎಲ್ರಿಗೂ ಕೂಡ ಅದು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೇನೆ. ಯಾರೆಲ್ಲ ಆ ವಿಡಿಯೋವನ್ನ ನೋಡಿಲ್ವೋ ಆ ಒಂದು ವಿಡಿಯೋವನ್ನ ನೋಡ್ಕೊಂಡು ಇಂದಿನ ವಿಡಿಯೋವನ್ನ ನೋಡಿದ್ರೆ ನಿಮ್ಗೆ ಪದ್ಯ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ದಿನದ ತರಗತಿಯಲ್ಲಿ ಕೆಮ್ಮನೆ ಮೀಸೆವೊತ್ತನೆ ಪದ್ಯವನ್ನ ನಾನು ಓದ್ತಾ ಅರ್ಥವನ್ನ ಹೇಳ್ತಾ ಹೋಗ್ತೀನಿ. ತುಂಬಾನೇ ಸರಳವಾದಂತಹ ವಿವರಣೆಯನ್ನ ನಾನು ಈ ದಿನದ ವಿಡಿಯೋನಲ್ಲಿ ನೀಡ್ತಾ ಹೋಗ್ತೇನೆ. ಎಲ್ರೂ ಕೂಡ ಈ ಒಂದು ಸಂಭಾಷಣೆ ಏನು, ದ್ರೋಣ ಮತ್ತು ದ್ರುಪದರ ನಡುವೆ ಏನು ಸಂಭಾಷಣೆ ನಡೆಯುತ್ತಲ್ವಾ, ಅದನ್ನ ಗಮನ ಕೊಟ್ಟು ಕೇಳಿಸ್ಕೊಂಡು ಕತೆ ರೀತಿಯಲ್ಲಿ ನೆನ್ಪಿಟ್ಕೊಳ್ಳಿ. ಹಾಗೆ ನೀವು ಪರೀಕ್ಷೆನಲ್ಲಿ ಉತ್ತರವನ್ನ ಬರೆಯೋದಕ್ಕೆ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಈಗ ಒಂದೊಂದೇ ಪದ್ಯ ಭಾಗವನ್ನ ಓದಿ ಅದರ ಅರ್ಥವನ್ನ ಹೇಳ್ತಾ ಹೋಗ್ತಾನೆ. ಎಲ್ಲರೂ ಕೂಡ ನಿಮ್ಮ ಪಠ್ಯ ಪುಸ್ತಕವನ್ನ ತೆರೆಯಿರಿ. ಪದ್ಯ ಹದಿನಾರು, ಕೆಮ್ಮನೆ ಮೀಸೆವೊತ್ತನೆ. ನಾನು ಈಗಾಗ್ಲೇ ಹೇಳಿದೆ, ಈ ಒಂದು ಮಾತನ್ನ ಯಾರು ಯಾರಿಗೆ ಹೇಳ್ತಾ ಇದ್ದಾರೆ? ಎಸ್, ವೆರಿ ಗುಡ್, ದ್ರೋಣಾಚಾರ್ಯರು ದ್ರುಪದನಿಗೆ ಹೇಳ್ತಕ್ಕಂತಹ ಮಾತು ಇದು. ಸುಮ್ಮನೆ ಮೀಸೆ ಹೊತ್ತಿದ್ದೇನೆಯೇ ಅಥವಾ ನಾನು ಮೀಸೆಯನ್ನ ಹೊಂದಿರುವುದೇ ವ್ಯರ್ಥವಲ್ಲವೇ ಅಂತ ಹೇಳಿ ದ್ರೋಣಾಚಾರ್ಯರು ದ್ರುಪದನಿಗೆ ಹೇಳ್ತಕ್ಕಂತಹ ಮಾತು. ಹಾಗೆ ನಾನು ಪೂರ್ವ ಕಥೆನಲ್ಲಿ ಹೇಳಿದ್ದೆ, ಸಹಾಯವನ್ನ ಯಾಚಿಸಿ ಬಂದಂತಹ ದ್ರೋಣಾಚಾರ್ಯರಿಗೆ ದ್ರುಪದ ಯಾವ ರೀತಿಯ ಅವಮಾನವನ್ನ ಮಾಡ್ತಾನೆ ಅಂತಕ್ಕಂಥದ್ದೇ ಪ್ರಸ್ತುತ ಪದ್ಯಭಾಗದಲ್ಲಿ ನಾವು ಕಾಣ್ಬೋದಾಗಿದೆ. ಅರಮನೆಗೆ ಬಂದಂತಹ ದ್ರೋಣಾಚಾರ್ಯರ ಹಾಗೆ ದ್ರುಪದ ಇವರಿಬ್ಬರ ನಡುವೆ ಏನು ಸಂಭಾಷಣೆ ನಡೆಯುತ್ತೆ ಅದನ್ನೇ ಇಲ್ಲಿ ಪದ್ಯದ ರೂಪದಲ್ಲಿ ಇಟ್ಟಿದ್ದಾರೆ. ನೋಡಿ ಇಲ್ಲಿ ಆ ಈಗಾಗ್ಲೇ ದ್ರೋಣಾಚಾರ್ಯರ ಕುಟುಂಬದಲ್ಲಿ ಬಡತನ ಬಂದಿದೆ. ಮನೆಯಲ್ಲಿ ಆತನ ಮಗನಾದಂತಹ ಅಶ್ವತ್ಥಾಮನಿಗೆ ಕುಡಿಯೋದಕ್ಕೆ ಅಥವಾ ತಿನ್ನೋದಕ್ಕೆ ಮನೇಲಿ ಏನೂ ಸಿಗ್ತಾ ಇಲ್ಲ. ಹಾಗಾಗಿ ಆ ತಾಯಿ ತನ್ನ ಮಗನಿಗೆ ಅಕ್ಕಿ ಹಿಟ್ಟನ್ನ ಕಲಸಿದಂತಹ ನೀರನ್ನ ಹಾಲು ಅಂತ ಹೇಳಿ ಕುಡಿಸ್ತಿರ್ತಾಳೆ. ಈ ಒಂದು ಸಂದರ್ಭವನ್ನ ನೋಡಿ ಅಶ್ವತ್ಥಾಮನ ಸ್ನೇಹಿತರೆಲ್ಲ ಆತನನ್ನ ಆಡ್ಕೊಂಡು ನಗ್ತಾ ಇರ್ತಾರೆ. ಇಂತಹ ಸಂದರ್ಭವನ್ನ ಕಣ್ಣಾರೆ ಕಂಡಂತಹ ದ್ರೋಣಾಚಾರ್ಯರು ಯಾಕೆ ನನ್ನ ಸ್ನೇಹಿತನ ಬಗ್ಗೆ ಬಳಿ ನಾನು ಸಹಾಯವನ್ನ ಯಾಚಿಸಬಾರ್ದು ಅಂತಕ್ಕಂತಹ ಮನೋಭಾವ ಬಂದು ಅವ್ರೇನ್ ಮಾಡ್ತಾರೆ, ಸಹಾಯವನ್ನ ಬೇಡುವ ಸಲುವಾಗಿ ಎಲ್ಲಿಗ್ ಬರ್ತಾ ಇದ್ದಾರೆ ಅವರು? ದ್ರುಪದನ ಹತ್ರ ಬರ್ತಾ ಇದ್ದಾರೆ. ಆ ದ್ರುಪದನ ಬಳಿ ಬರುವುದಕ್ಕಿಂತ ಮುಂಚೆ ಅವರು ಪರಶುರಾಮನ ಹತ್ತಿರ ಬರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಏನಾಯ್ತು ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ನೋಡ್ಕೊಳ್ಳಿ ಎಲ್ರು ನಿಮ್ಮ ಪಠ್ಯ ಪುಸ್ತಕವನ್ನ.
ದ್ರೋಣಂ ತನಗೆ ಬಡತನಂ ಅಡಸೆ ಅಶ್ವತ್ಥಾಮನನ್ ಒಡಂಗೊಂಡು ನಾಡನಾಡಂ ತೊಳಲ್ದು ಪರಶುರಾಮನ್ ಅಲ್ಲಿಗೆ ವಂದಂ. ಅಂತು ವಲ್ಕಲಾವೃತ ಕಟಿತಟನಂ ಆಗಿರ್ದ ಜಟಾಕಲಾಪಾನುಮಾಗಿ ತಪೋವನಕ್ಕೆ ಪೋಪ ಭಾರ್ಗವಂ ದ್ರವ್ಯಾರ್ಥಿಯಾಗಿ ಬಂದ ಕುಂಭ ಸಂಭವನಂ ಕಂಡು ಕನಕ ಪಾತ್ರಕ್ಕೆ ಉಪಾಯಂ ಇಲ್ಲ ಅಪ್ಪುದರಿಂ ಮೃತ್ಪಾತ್ರದೋಳ್ ಅರ್ಘಂ ಎತ್ತಿ ಪೂಜಿಸಿ. ನೋಡಿ, ನಾನು ವಿಭಾಗ ಮಾಡಿರೋದನ್ನೇ ಇಲ್ಲಿ ಓದ್ತಾ ಇದ್ದೇನೆ. ಒಂದೊಂದೇ ಪದದ ಅರ್ಥವನ್ನ ಹೇಳ್ತಾ ಹೋಗ್ತೇನೆ, ನಿಮ್ಮ ಪಠ್ಯ ಪುಸ್ತಕದಲ್ಲಿ ಬರ್ಕೊಳ್ಳಿ. ದ್ರೋಣಂ ತನಗೆ ಬಡತನಂ ಅಡಸೆ, ದ್ರೋಣಾಚಾರ್ಯರಿಗೆ ಅಥವಾ ದ್ರೋಣರಿಗೆ ಬಡತನದ ಪರಿಸ್ಥಿತಿ ಬಂದು ಒದಗಲು, ಅಡಸೆ ಅಂತ ಹೇಳಿದ್ರೆ ಉಂಟಾಗಲು ಅಥವಾ ಬಂದೊದಗಲು, ದ್ರೋಣಾಚಾರ್ಯರಿಗೆ ಬಡತನವು ಬಂದೊದಗಲು ಅಶ್ವತ್ಥಾಮನ್ ಒಡಂಗೊಂಡು ತನ್ನ ಮಗನಾದಂತಹ ಅಶ್ವತ್ಥಾಮನನ್ನು ಒಡಗೊಂಡು ಅಂದ್ರೆ ಕರೆದುಕೊಂಡು ನಾಡ ನಾಡಂ ತೊಳಲ್ದು, ನಾಡ ನಾಡಂ ಅಂದ್ರೆ ದೇಶ ದೇಶಗಳನ್ನು ತೊಳಲ್ದು, ತೊಳಲ್ದು ಅಂತ ಹೇಳಿದ್ರೆ ಸಂಚರಿಸಿ ಅಥವಾ ಸುತ್ತಿ, ದೇಶ ದೇಶಗಳನ್ನ ಸುತ್ತಿ ಸಂಚರಿಸಿ ಇವಾಗ ಎಲ್ಲಿಗೆ ಬಂದಿದ್ದಾರೆ ಅವರು? ಪರಶುರಾಮನ್ ಅಲ್ಲಿಗೆ ಬಂದಂ. ಪರಶುರಾಮನ ಬಳಿಯಲ್ಲಿ ದ್ರೋಣಾಚಾರ್ಯರು ಹಾಗೆ ಅವರ ಮಗ ಅಶ್ವತ್ಥಾಮ ಬಂದು ನಿಂತಿದ್ದಾರೆ. ಇಲ್ಲಿ ಪರಶುರಾಮನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಪರಶುರಾಮರು ಅಂತು ವಲ್ಕಲಾವೃತ ಕಟಿತಟನಂ ಆಗಿರ್ದ ಜಟಾಕಲಾಪಾನುಮಾಗಿ ತಪೋವನಕ್ಕೆ ಪೋಪ ಭಾರ್ಗವಂ ದ್ರವ್ಯಾರ್ಥಿಯಾಗಿ ಬಂದ ಕುಂಭ ಸಂಭವನಂ ಕಂಡು ಕನಕ ಪಾತ್ರಕ್ಕೆ ಉಪಾಯಂ ಇಲ್ಲ ಅಪ್ಪುದರಿಂ ಮೃತ್ಪಾತ್ರದೋಳ್ ಅರ್ಘಂ ಎತ್ತಿ ಪೂಜಿಸಿ. ಈ ರೀತಿ ಆ ದ್ರೋಣಾಚಾರ್ಯರು ತಮ್ಮ ಮಗನಾದಂತಹ ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬರ್ತಾರೆ. ಆದರೆ ಪರಶುರಾಮರು ಇಲ್ಲಿ ಹೇಗಿದ್ದಾರೆ ಅಂತ ಹೇಳಿದ್ರೆ, ಅವರು ನಾರು ಮಡಿಯನ್ನ ಉಟ್ಕೊಂಡಿದ್ದಾರೆ. ಅಂದ್ರೆ ಅವರು ವಲ್ಕಲ, ವಲ್ಕರ ಅಂದ್ರೆ ಸೊಂಟ, ಸೊಂಟಕ್ಕೆ ಅವರು ನಾರು ಮಡಿಯನ್ನ ಸುತ್ಕೊಂಡಿದ್ದಾರೆ. ಹಾಗೆ ಜಟಕಲಾಪಾನುಮಾಗಿ ಅವರು ಜಡೆಯ ಸಮೂಹವನ್ನ, ಉದ್ದ ಉದ್ದ ಕೂದಲುಗಳನ್ನ ಬಿಟ್ಕೊಂಡಿರ್ತಕ್ಕಂತಹ ಆ ಜಡೆಯನ್ನ ಕಟ್ಕೊಂಡು ಅವರು ಒಂದು ಆ ನಾರು ಮಡಿಯನ್ನ ಉಟ್ಕೊಂಡು ಕೂದಲನ್ನ ಬಿಟ್ಕೊಂಡು ಅವರು ಎಲ್ಲಿ ಹೋಗೋದಕ್ಕೆ ಸಿದ್ಧರಾಗಿದ್ದಾರೆ? ಇಲ್ಲಿ ಪರಶುರಾಮರು ತಪೋವನಕ್ಕೆ ಹೋಗಲು ಸಿದ್ಧರಾಗಿದ್ದಾರೆ. ಈ ಸಂದರ್ಭದಲ್ಲಿ ದ್ರೋಣರು ಅಲ್ಲಿಗೆ ಬರ್ತಾರೆ. ಈ ರೀತಿ ಅಲ್ಲಿಗೆ ಬಂದಂತಹ ದ್ರೋಣನನ್ನ ಕಂಡು, ದ್ರೋಣರು ಏನಕ್ಕೆ ಬಂದಿರ್ತಾರೆ? ದ್ರವ್ಯಾರ್ಥಿಗಾಗಿ, ಏನಾದ್ರೂ ಒಂದಷ್ಟು ಬೇಡಿ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಹಣದ ಸಹಾಯವನ್ನ ಆ ಕೇಳ್ಕೊಂಡು ಬಂದಿರತಕ್ಕಂತಹ ಕುಂಭ ಸಂಭವನಂ ಕಂಡು, ಕುಂಭ ಸಂಭವ ಅಂದ್ರೆ ದ್ರೋಣ, ನಾನು ಈಗಾಗಲೇ ಹಿಂದಿನ ತರಗತಿಯಲ್ಲಿ ಹೇಳಿದ್ದೇನೆ ದ್ರೋಣರಿಗೆ ಯಾಕೆ ಕುಂಭ ಸಂಭವ ಅಂತ ಹೇಳಿ ಕರೀತಾ ಇದ್ರು ಅಂತ ಹೇಳಿ. ಈ ರೀತಿ ದ್ರವ್ಯಾರ್ಥಿಯಾಗಿ ಬಂದಂತಹ ಆ ದ್ರೋಣಾಚಾರ್ಯರನ್ನ ಕಂಡು ಖುಷಿ ಆಗ್ಬಿಡುತ್ತೆ ಪರಶುರಾಮನಿಗೆ. ಆದರೆ ಅವರ ಪಾದವನ್ನ ತೊಳೆದು ಅವರ ಪಾದ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರೆ ಆತನ ಹತ್ತಿರ ಚಿನ್ನದ ಪಾತ್ರೆ ಇರೋದಿಲ್ಲ. ಮೊದಲಾದ್ರೆ ಪರಶುರಾಮನ ಬಳಿ ಇತ್ತು, ಆದ್ರೆ ಈಗ ಆತ ತನ್ನಲ್ಲಿದ್ದದ್ದನ್ನೆಲ್ಲ ದಾನವಾಗಿ ಬೇರೆಯವ್ರಿಗೆ ನೀಡ್ಬಿಟ್ಟಿರೋದ್ರಿಂದ ಆ ದ್ರೋಣಾಚಾರ್ಯರ ಪಾದಗಳನ್ನ ತೊಳೆಯೋದಕ್ಕೆ ಕನಕ ಪಾತ್ರ, ಕನಕ ಅಂದ್ರೆ ಚಿನ್ನದಿಂದ ಮಾಡಿದ ಅಥವಾ ಬಂಗಾರದ ಒಂದು ಪಾತ್ರೆ ಇಲ್ಲದ್ದರಿಂದ ಅವರು ಏನ್ ಮಾಡಿದ್ರು ಗೊತ್ತಾ? ಪರಶುರಾಮರು ಮಣ್ಣಿನ ಪಾತ್ರೆಯಲ್ಲೇ ಅರ್ಘ್ಯಂ ಎತ್ತಿ ಪೂಜಿಸಿ, ಆ ಒಂದು ಮಣ್ಣಿನ ಪಾತ್ರೆಯಲ್ಲೇ ಇದು ಪೂಜೆಯನ್ನ ಮಾಡಿದರು ಅಂತ ಹೇಳಿ ನಮಗೆ ಮೊದಲನೇ ಪದ್ಯ ಭಾಗದಲ್ಲಿ ತಿಳಿದ್ ಬರುತ್ತೆ. ನಂತರ ಏನಾಗಿದೆ ಅಂತ ಹೇಳಿ ಮುಂದಿನ ಪ್ಯಾರದಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ನಂತರ ಏನಾದ್ರೂ ಸಹಾಯವನ್ನ ಮಾಡು ಅಂತ ಹೇಳಿ ದ್ರೋಣಾಚಾರ್ಯರು ಪರಶುರಾಮನಿಗೆ ಕೇಳ್ತಾರೆ. ಆದ್ರೆ ಪರಶುರಾಮರು ಕೂಡ ಇಲ್ಲಿ ತಮ್ಮಲ್ಲಿರ್ತಕ್ಕಂತಹ ಸಕಲವನ್ನ ದಾನ ಮಾಡಿ ಅವರು ಕೂಡ ತಪಸ್ಸಾಚರಣೆಗೆ ಹೋಗ್ಬೇಕು ಅಂತ ಹೇಳಿ ಸಿದ್ಧರಾಗಿ ನಿಂತಿದ್ದಾರೆ. ಯಾವಾಗ ದ್ರೋಣರು ಸಹಾಯವನ್ನ ಕೇಳ್ತಾರಲ್ಲ, ಯಾರಿಗೆ? ಪರಶುರಾಮರಿಗೆ. ಆಗ ಪರಶುರಾಮ ಏನ್ ಹೇಳ್ತಾರೆ ನೋಡಿ. ಒಡವೆಯನ್ ಅರ್ತಿಗೆ ಇತ್ತೆನ್, ಅವನೀತಳಮಂ ಗುರುಗೆ ಇತ್ತೆನ್, ಈಗಳೊಂದು ಅಡಕೆಯಂ ಇಲ್ಲ ಕೈಯೋಳ್, ಎರೆದಂ ಶ್ರುತ ಪಾರಂಗನ್ ಎಂದು ಸಂತಸಂ ಬಡಿಸುವೆನ್, ಇನ್ನಿದೊಂದು ಧನು ಇರ್ದುದು, ದಿವ್ಯ ಶರಾಳಿ ಇರ್ದುದು, ಇಲ್ಲ ಒಡಮೆ ಸಮಂತು ಪೇಳ್, ಅವರೋಳ್ ಆವುದನ್ ಈವುದೋ ಕುಂಭ ಸಂಭವಂ. ಯಾವಾಗ ದ್ರೋಣಾಚಾರ್ಯರು ಏನಾದ್ರೂ ಕೊಡು, ನನಗೆ ಸಹಾಯ ಆಗ್ಲಿ ಅಂತ ಹೇಳಿ ಕೇಳಿದ ತಕ್ಷಣ ಪರಶುರಾಮರ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ. ಅಯ್ಯೋ ದ್ರೋಣ, ನನ್ನ ಬಳಿ ಈಗ ಏನೂ ಇಲ್ಲಪ್ಪ, ಒಡವೆಯನ್ನ ಅರ್ತಿಗೆ ಇಟ್ಟೆ ಅಂದ್ರೆ ನನ್ನ ಬಳಿ ಏನೇನು ಸಂಪತ್ತು ಒಡವೆ ಇತ್ತಲ್ವಾ ಅದನ್ನೆಲ್ಲ ಅರ್ತಿ, ಅರ್ತಿ ಅಂದ್ರೆ ಬೇಡುವವರು ಯಾರು ಬೇಡ್ಕೊಂಡ್ ಬರ್ತಾರೋ ಅವರಿಗೆ ಅದನ್ನೆಲ್ಲ ಕೊಟ್ಬಿಟ್ಟೆ. ಅವನೀತಳಂ, ಇನ್ನ ಈ ಭೂಮಿಯನ್ನ ನನ್ನ ಗುರುಗಳಿಗೆ ಕೊಟ್ಬಿಟ್ಟಿದೀನಿ. ಈಗಳು ಒಂದು ಅಡಕೆಯಂ ಇಲ್ಲ, ಒಂದು ಅಡಿಕೆಯಷ್ಟು ಕೂಡ ಹಣ, ಆಸ್ತಿ, ಸಂಪತ್ತು ಏನೂ ಕೂಡ ನನ್ನ ಬಳಿ ಈಗ ಇಲ್ಲ. ನನ್ನ ಬಳಿ ಈಗ ಇರ್ತಕ್ಕಂಥದ್ದು ಒಂದೇ ಈ ಒಂದು ಧನು, ಧನು ಅಂದ್ರೆ ಬಿಲ್ಲು. ಈಗ ನನ್ನ ಬಳಿ ಇರ್ತಕ್ಕಂಥದ್ದು ಒಂದು ಬಿಲ್ಲು, ಹಾಗೆ ದಿವ್ಯ ಶರಾಳಿ. ದಿವ್ಯ ಶರಾಳಿ ಅಂತ ಹೇಳಿದ್ರೆ ಆ ಬಾಣಗಳ ಸಮೂಹ, ಗೊತ್ತಾಯ್ತಾ? ಈ ಒಂದು ದಿವ್ಯ ಶರಾಳಿ ಇರ್ತಕ್ಕಂಥದ್ದು. ಇದಲ್ಲಮೆ ಬೇರೆ ಸಂಪತ್ತು ಇಲ್ಲ, ಇದು ಎರಡು ಅಲ್ದೇನೆ ನನ್ನ ಹತ್ರ ಯಾವುದೇ ಸಂಪತ್ತು ಕೂಡ ಇಲ್ಲ. ಈಗ ನೀನೇ ಹೇಳು ದ್ರೋಣ, ನಾ ನಾನು ಇದೆರಡರಲ್ಲಿ ನಿನಗೆ ಯಾವುದನ್ನ ಕೊಡಲಿ ಹೇಳು ಕುಂಭ ಸಂಭವ, ನೀನು ಯಾವುದನ್ನ ಕೇಳ್ತೀಯೋ ಅದನ್ನ ನಾನು ನಿನಗೆ ಕೊಡ್ತೇನೆ ಅಂತ ಹೇಳಿ ಪರಶುರಾಮರು ಹೇಳ್ತಾರೆ. ಇಲ್ಲಿ ಪರಶುರಾಮರು ಹೇಳಿದಂತಹ ಮಾತುಗಳನ್ನ ಕೇಳಿಸ್ಕೊಂಡಂತಹ ದ್ರೋಣ ಏನ್ ಹೇಳ್ತಾರೆ ನೋಡಿ. ಎಂಬುದಂ ದ್ರೋಣನ್ ಎನೆ ಎನಗೆ ವಿದ್ಯಾದಾನಮೇ ಧನಂ ಅಪ್ಪುದರಿಂ ದಿವ್ಯಾಸ್ತ್ರಗಳಂ ದಯೆಗೈವುದು ಎನೆ ವಾರಣ ವಾಯುವ್ಯ ಆಗ್ನೇಯ, ಪೌರಂದರ ಆದಿ ಪ್ರಧಾನ ಅಸ್ತ್ರಗಳಂ ಕೂಡೆಕೊಂಡು ಪರಶುರಾಮನನ್ ಬೀಳ್ಕೊಂಡು ತನ್ನ ಒಡನಾಡಿಯಪ್ಪ ಕೆಳೆಯಂ ದ್ರುಪದಂ ಛತ್ರಾವತಿಯೋಳ್ ಅರಸುಗೈದಪನ್ ಎಂದು ಕೇಳ್ದು ಆ ಪೊಳಲ್ಗೆ ಒಂದು ದ್ರುಪದನ ಅರಮನೆಯ ಬಾಗಿಲೋಳ್ ನಿಂದು ಪಡಿಯರನಂ ಕರೆದು ನಿಮ್ಮೊಡನೆ ಆಡಿದ ಕೆಳೆಯಂ ದ್ರೋಣನ್ ಎಂಬ ಪಾರ್ವಂ ಬಂದನ್ ಎಂದು ನಿಮ್ಮ ಅರಸಂಗೆ ಅರಿಯೆ ಪೇಳ್ ಎಂಬುದಂ ಆತನ್ ಆ ಮಾಳಿಕೆಯೊಳೆ ಬಂದು ಅರಿ ಅರಿಪುವುದಂ ದ್ರುಪದಂ ಗರ್ವಗ್ರಹ ವ್ಯಗ್ರಚಿತ್ತನಂ ಆಗಿ ಮೇಕಿಲ್ಲದೆ. ಯಾವಾಗ ಪರಶುರಾಮ ಹೇಳ್ತಾನಲ್ವಾ, ಬಿಲ್ಲು ಬಾಣ ಇದೆರಡರಲ್ಲಿ ನೀನ್ ಏನ್ ಬೇಕಾದ್ರೂ ಕೇಳು ಕೊಡ್ತೀನಿ ಅಂತ ಹೇಳಿ ಹೇಳಿದಾಗ ದ್ರೋಣನು ಆತನ ಕೇಳಿಸ್ಕೊಂಡ ನಂತರ ಎನಗೆ ವಿದ್ಯಾಧನಮೇಧನಂ, ನಿನಗೆ ನಿಜವಾದಂತಹ ಸಂಪತ್ತು ಅಂತ ಹೇಳಿದ್ರೆ ಅದು ವಿದ್ಯೆ, ಹಾಗಾಗಿ ಅಪ್ಪುದರಿಂ, ಆದ್ದರಿಂದ ನನಗೆ ದಿವ್ಯಾಸ್ತ್ರಗಳನ್ನ ದಯಪಾಲಿಸು, ನನಗೆ ವಿದ್ಯೆಯೇ ಶ್ರೇಷ್ಠ, ಹಾಗಾಗಿ ನಿನ್ನ ಬಳಿ ಇರ್ತಕ್ಕಂತಹ ದಿವ್ಯಾಸ್ತ್ರಗಳನ್ನ ನನಗೆ ಕೊಡು ಅಂತ ಹೇಳ್ಬಿಟ್ಟು ಇಲ್ಲಿ ದ್ರೋಣ ಪರಶುರಾಮನಿಗೆ ಕೇಳ್ತಾ ಇದ್ದಾರೆ. ಹಾಗಂದ ತಕ್ಷಣ ಪರಶುರಾಮ ಆತನ ಹತ್ರ ಇರ್ತಕ್ಕಂತಹ ದಿವ್ಯಾಸ್ತ್ರಗಳಾದಂತಹ ವಾರಣ, ವಾಯುವ್ಯ, ಆಗ್ನೇಯ, ಪೌರಂದರ ಇನ್ನ ಮುಂತಾದ ದಿವ್ಯಾಸ್ತ್ರಗಳನ್ನೆಲ್ಲ ಯಾರಿಗೆ ಕೊಟ್ಬಿಡ್ತಾನೆ? ಯಾರಿಗೆ ಕೊಟ್ಬಿಡ್ತಾರೆ? ಆ ದ್ರೋಣರಿಗೆ ಕೊಟ್ಬಿಡ್ತಾರೆ. ಈ ರೀತಿ ಆ ಅಸ್ತ್ರಗಳನ್ನೆಲ್ಲ ಪಡೆದುಕೊಂಡಂತಹ ಆ ದ್ರೋಣನನ್ನ ಪರಶುರಾಮರು ಅಲ್ಲಿಂದ ಬೀಳ್ಕೊಡ್ತಾರೆ. ನಂತರ ಅಲ್ಲಿಂದ ಹೊರಟ ನಂತರ ದ್ರೋಣರು ತನ್ನ ಸ್ನೇಹಿನ ಸ್ನೇಹಿತನಾದಂತಹ ತನ್ನ ಒಡನಾಡಿಯಾದಂತಹ ಕೆಳೆಯ, ಕೆಳೆಯ ಅಂದ್ರೆ ಗೆಳೆಯ, ತನ್ನ ಒಡನಾಡಿಯಾದಂತಹ ಗೆಳೆಯನಾದ ಆ ದ್ರುಪದನನ್ನ ಭೇಟಿಯಾಗ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಈಗಾಗ್ಲೇ ದ್ರುಪದ ಚಕ್ರವರ್ತಿಯಾಗಿ ಛತ್ರಾವತಿ ಅಂತಕ್ಕಂತಹ ನಗರದಲ್ಲಿ ರಾಜ್ಯವನ್ನ ಆಳ್ವಿಕೆ ಮಾಡ್ತಾ ಇದ್ದಾನೆ ಅನ್ನೋದನ್ನ ತಿಳಿದುಕೊಂಡಿದ್ದಂತಹ ದ್ರೋಣರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆತನ ಅಲ್ಲಿಗೆ ಹೋಗೋದಕ್ಕೆ ಸಿದ್ಧರಾಗ್ತಾರೆ. ನೋಡಿ, ಛತ್ರಾವತಿಯೋಳ್ ಅರಸಿಗೈದಪನ್ ಎಂದು ಕೇಳ್ದು, ಛತ್ರಾವತಿಯಲ್ಲಿ ದ್ರುಪದ ರಾಜ್ಯಭಾರವನ್ನ ಮಾಡ್ತಾ ಇದ್ದಾನೆ ಎನ್ನುವ ವಿಷಯವನ್ನ ಕೇಳಿ ಆ ಪೊಳಲ್ಗೆ ಬಂದು, ಆ ಒಂದು ಪಟ್ಟಣಕ್ಕೆ ಬಂದು ದ್ರುಪದನ ಅರಮನೆಯ ಬಾಗಿಲೊಳ್ ನಿಂತು ಬಂದು ಆ ದ್ರುಪದನ ಅರಮನೆಯ ಬಾಗಿಲ ಮುಂದೆ ನಿಂತ್ಕೊಂತಾರೆ. ನಿಂತ್ಕೊಂಡು ಪಡಿಯರನಂ ಕರೆದು, ಅಲ್ಲೇ ಇದ್ದಂತಹ ದ್ವಾರಪಾಲಕ ಅಥವಾ ಕಾವಲುಗಾರನನ್ನ ಕರೆದ್ಬಿಟ್ಟು ಏನ್ ಹೇಳ್ತಾನೆ, ನಿಮ್ಮೊಡನೆ ಆಡಿದ ಕೆಳೆಯಂ ದ್ರೋಣನ್ ಎಂಬ ಪಾರ್ವಂ ಬಂದನ್ ಎಂದು ನಿಮ್ಮ ಅರಸಂಗೆ ಅರಿಯೇ ಪೇಳ್. ನೋಡಪ್ಪ ದ್ವಾರಪಾಲಕನೇ, ನಿಮ್ಮ ಜೊತೆ ಆಡಿದಂತಹ ಗೆಳೆಯ ದ್ರೋಣ ಎಂಬ ಬ್ರಾಹ್ಮಣ ಬಂದಿದ್ದಾನೆ ಎಂದು ಹೋಗಿ ನಿನ್ನ ಅರಸನಿಗೆ ತಿಳಿಯುವಂತೆ ಹೇಳು ಅಂತ ಹೇಳಿ ಹೇಳ್ತಾನೆ. ಈ ರೀತಿ ಹೇಳಿದ ಮಾತನ್ನ ಕೇಳಿಸ್ಕೊಂಡಂತಹ ದ್ವಾರಪಾಲಕ ಏನ್ ಮಾಡ್ತಾನೆ, ಅದೇ ಮಾಳ್ಕೆಯೊಳೆ ಅವನು ಯಾವ ರೀತಿ ಹೇಳಿದ್ನೋ ಅದೇ ರೀತಿ ಆ ದ್ವಾರಪಾಲಕ ಬಂದು ಒಂದಕ್ಷರವನ್ನು ಬಿಡದೆ ದ್ರುಪದನ ಮುಂದೆ ಏನ್ ಹೇಳ್ತಾನೆ, ನಿಮ್ಮ ಸ್ನೇಹಿತನಾದಂತಹ ದ್ರೋಣ ಎಂಬುವವನು ಇಲ್ಲಿಗೆ ಬಂದಿದ್ದಾನೆ, ಆತ ಅರಮನೆಯ ದ್ವಾರದಲ್ಲಿ ನಿಂತಿದ್ದಾನೆ ಅನ್ನೋದನ್ನ ಹೇಳ್ತಾನೆ. ಆದ್ರೆ ಇಲ್ಲಿ ಮೊದಲಿನ ತರ ದ್ರುಪದ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಅವನಿಗೆ ಹಣ ಅಧಿಕಾರದ ಮದ ಇರುತ್ತೆ ಆತನಲ್ಲಿ. ಮದಿರಾ ಮದೋನ್ಮತ್ತ ಗರ್ವ ಗ್ರಹವ್ಯ ಚಿತ್ತನು ಅಂದ್ರೆ ಆತ ಆತನಿಗೆ ಹಣದ ಮದ ಹತ್ಬಿಟ್ಟಿದೆ, ಅದ್ರ ಜೊತೆ ಅಧಿಕಾರದ ಗ್ರಹ ಆತನಿಗೆ ಬಡದ್ಬಿಟ್ಟಿದೆ. ಹೀಗೆ ಆತ ಉತ್ತಮನಲ್ಲದೆ ಏನಂತ ಹೇಳಿ ಮಾತಾಡ್ತಾನೆ ನೋಡಿ ಇಲ್ಲಿ ದ್ರುಪದ ಅಂತ ಹೇಳಿದ್ರೆ ಕಾವಲುಗಾರನ್ಗೆ, ಅಂತು ಎಂಬನ್ ಆರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನ್ ಎಂಬನ್ ಎಂ ಪಾರ್ವನೆ ಪೇಳ್ ಎಂತು ಎನಗೆ ಕೆಳೆಯನೇ ನೋಂಕು ಅಂತಪ್ಪನ್ ಅರಿಯನ್ ಎಂದು ಸಭೆಯೊಳ್ಳುಡಿದಂ. ಯಾವಾಗ ಕಾವಲುಗಾರ ಆ ರೀತಿ ಹೇಳ್ತಾನಲ್ಲ, ಆಗ ದ್ರುಪದ ಏನ್ ಹೇಳ್ತಾನೆ ಅಂದ್ರೆ, ಆ ರೀತಿ ಹೇಳ್ತಕ್ಕಂತಹ ಬ್ರಾಹ್ಮಣ ಎಲ್ಲಾದ್ರೂ ಶ್ರೇಷ್ಠನಾಗ್ತಾನ? ದ್ರೋಣ ಅಂತಕ್ಕಂತಹ ಪಾರ್ವ ಅದು ನನಗೆ ಸ್ನೇಹಿತನ? ಹೋಗಿ ಹೋಗಿ ರಾಜ ಎಲ್ಲಾದ್ರೂ ಬ್ರಾಹ್ಮಣನ ಸ್ನೇಹವನ್ನ ಮಾಡೋದಕ್ಕೆ ಆಗತ್ತಾ? ಅನ್ ಆತ ಸುಳ್ಳು ಹೇಳ್ಕೊಂಡ್ ಬಂದಿದ್ದಾನೆ, ಆತ ಯಾರು ಅಂತಕ್ಕಂಥದ್ದೇ ನನಗೆ ಗೊತ್ತಿಲ್ಲ, ಅಂತವನು ಹೇಗೆ ನನಗೆ ಗೆಳೆಯ ಆಗ್ತಾನೆ? ಹೋಗಿ ಹೋಗಿ ರಾಜನಾದಂತವನು ಬ್ರಾಹ್ಮಣನ ಸ್ನೇಹವನ್ನ ಮಾಡ್ತಾನೆ, ಆತನಿಗೂ ನನಗೂ ಯಾವುದರಲ್ಲಿ ಸರಿ ಸಮಾನ ಆಗುತ್ತೆ? ಹಾಗಾಗಿ ನನಗೆ ದ್ರೋಣ ಅಂತಕ್ಕಂತಹ ಗೆಳೆಯನೇ ಇಲ್ಲ, ಆತನನ್ನ ನೂಂಕು, ನೂಕು ಅಂದ್ರೆ ಆತನನ್ನ ಆಚೆ ಕಳುಹಿಸು. ಅಂತಪ್ಪನನ್ ಏನ್ ನಾನ್ ತಿಳಿದಿಲ್ಲ, ಆತ ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಹೇಳಿ ತುಂಬಿದ ಸಭೆಯಲ್ಲಿ ಎಲ್ಲಾ ಜನರ ನಡುವೆ ಆ ದ್ವಾರಪಾಲಕನಿಗೆ ದ್ರುಪದ ಹೇಳ್ತಾನೆ. ನಂತರ ಏನಾಯ್ತು ಇಲ್ಲಿ, ದ್ವಾರಪಾಲಕನಿಗೆ ರಾಜ ಏನ್ ಹೇಳ್ತಾನಲ್ವಾ ಅದೇ ಮಾತನ್ನ ತಂದು ಆತ ಯಾರಿಗೆ ಹೇಳ್ತಾ ಇದ್ದಾನೆ? ಕರೆಕ್ಟ್, ಯಾರಿಗೆ? ದ್ರೋಣರಿಗೆ ಹೇಳ್ತಾ ಇದ್ದಾರೆ. ಅಂತೂ ನುಡಿದದಂ ಪಡೆಯರಂ ಬಂದು ಆ ಮಾಳ್ಕೆಯೊಳೆ ಅರಿಪೆ ದ್ರೋಣನ್ ಒತ್ತಂಬರದಿಂದ ಒಳಗಂಪೊಕ್ಕು ದ್ರುಪದನಂ ಕಂಡು. ಯಾವಾಗ ದ್ವಾರಪಾಲಕ ದ್ರುಪದ ಹೇಳಿದ ಮಾತುಗಳನ್ನ ಯಥಾವತ್ತಾಗಿ ಹೇಗ್ ಹೇಳೋದ್ನೋ ಹಾಗೇ ಬಂದು ದ್ರೋಣನಿಗೆ ಹೇಳ್ತಾನೆ. ಅದೇ ಮಾಳ್ಕೆಯೊಳೆ ಅಂದ್ರೆ ಅದೇ ರೀತಿನಲ್ಲಿ ಹೇಳ್ತಾನೆ. ಆಗ ದ್ರೋಣನಿಗೆ ಸಿಟ್ಟು ಬಂದು ಬಿಡುತ್ತೆ. ಆಗ ದ್ರೋಣರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒತ್ತಂಬರದಿಂದ ಅವರಿಗೆ ಅರಮನೆಯ ಒಳಗಡೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂದ್ರೂ ಕೂಡ ಒತ್ತಾಯ ಪೂರ್ವಕವಾಗಿ ಒಳಗಂಪೊಕ್ಕು ಒಳಗೆ ಪ್ರವೇಶವನ್ನ ಮಾಡ್ತಾರೆ. ಪ್ರವೇಶ ಮಾಡಿ ಅಲ್ಲಿ ಸಿಂಹಾಸನದ ಮೇಲೆ ಕೂತಿದ್ದಂತಹ ದ್ರುಪದನನ್ನ ನೋಡ್ತಾರೆ. ದ್ರುಪದನನ್ನ ನೋಡಿದ ತಕ್ಷಣ ಏನ್ ಹೇಳ್ತಾರೆ ನೋಡಿ, ಅರಿಯಿರೇ ನೀಮುಂ ಆಮುಂ ಒಡನೆ ಓದಿದೆವು ಎಂಬುದನ್ ಅಣ್ಣ ನಿನ್ನನ್ ಆನ್ ಅರಿಯನ್ ಅದೆಲ್ಲಿ ಕಂಡೆಯೋ ಮಹೀಪತಿಗಂ ದ್ವಿಜವಂಶಗಂ ಏತರ ಕೆಳೆಯಿಂತು ನಾಣಿಲಿಗರ್ ಅಪ್ಪರೇ ಮಾನಸರ್ ಎಂಬ ಮಾತುಗಳ ನೆರೆಗೊಳೆ ಕುಂಭ ಸಂಭವನಂ ಆ ದ್ರುಪದಂ ಕಡು ಸಿಗ್ಗು ಮಾಡಿದಂ. ಒಳಗಡೆ ಬಂದಂತಹ ಆ ದ್ರೋಣಾಚಾರ್ಯರು ಏನ್ ಮಾಡ್ತಾರೆ, ದ್ರುಪದನಿಗೆ ತಮ್ಮ ಸ್ನೇಹವನ್ನ ನೆನಪಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾರೆ. ಅರಿಯಿರೆ ದ್ರುಪದ, ನಿನಗೆ ತಿಳಿದಿಲ್ಲವೇ? ನೀಮುಂ ಆಮುಂ, ನೀನು ಮತ್ತು ನಾನು ಒಡನೆ ಓದಿದೆವು, ನಾವಿಬ್ಬರು ಕೂಡ ಆ ಇಬ್ಬರು ಒಂದೇ ಗುರುಕುಲದಲ್ಲಿ ಯಜ್ಞಸೇನ ಎಂಬ ಗುರುವಿನ ಬಳಿಯಲ್ಲಿ ಓದಿದೆವು ನಾವಿಬ್ರು ಕೂಡ. ಯಾಕೆ ನಿನ್ಗೆ ನೆನಪಾಗ್ತಿಲ್ವಾ, ನಿನಗೆ ತಿಳಿದಿಲ್ವಾ ಅಂತ ಹೇಳಿ ಹೇಳ್ತಿದ್ದಾರೆ. ಆಗ ದ್ರುಪದ ಹೇಳ್ತಾನೆ, ನನಗೆ ನೀನು ಯಾರು ಅರಿಯೆ, ನನಗೆ ನೀನು ಯಾರು ಅಂತಾನೆ ಗೊತ್ತಿಲ್ಲ, ಅದೆಲ್ಲಿ ಕಂಡೆಯೋ ನೋಡಪ್ಪ, ಭೂಮಿ ಮೇಲೆ ಅದೆಲ್ಲಾದ್ರೂ ನೋಡಿದ್ದೀಯಾ? ಮಹೀಪತಿಗಂ, ಭೂಮಿಯ ರಾಜನಾದಂತವನಿಗೂ, ದ್ವಿಜವಂಶಗಂ ಅಂದ್ರೆ ಬ್ರಾಹ್ಮಣ, ದ್ವಿಜ ಅಂದ್ರೆ ಬ್ರಾಹ್ಮಣ, ರಾಜನಾದಂತವನಿಗೂ ಬ್ರಾಹ್ಮಣ ವಂಶದವನಿಗೂ ಏತರ ಗೆಳೆತನ, ಎಲ್ಲಿಂದನಪ್ಪ ಸ್ನೇಹ? ಇಂದು ನಾಳಿಗೆ, ಇದು ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನಾಚಿಕೆ ಇಲ್ದವರು ಆಡ್ತಕ್ಕಂತಹ ಮಾತುಗಳು ಇದೆ, ಮನುಷ್ಯರು ಇಷ್ಟೊಂದು ನಾಚಿಕೆ ಬಿಟ್ಬಿಟ್ಟಿದಾರಾ ಎನ್ನುವ ಮಾತುಗಳನ್ನ ದ್ರುಪದ ಹೇಳ್ತಾನೆ. ದ್ರುಪದ ಹೇಳಿದ ನಂತರ ಆ ಸಭೆಯಲ್ಲಿ ಏನು ತುಂಬಿದ ಸಭೆ ಇತ್ತಲ್ವಾ, ದ್ರುಪದನ ಮಾತುಗಳನ್ನ ಕೇಳಿಸ್ಕೊಂಡ ತಕ್ಷಣ ತುಂಬಿದ ಸಭೆಯೆಲ್ಲ ಜೋರಾಗಿ ನಕ್ಬಿಡ್ತಾರೆ. ಇಲ್ಲಿ ಕುಂಭ ಸಂಭವ ಅಂದ್ರೆ ದ್ರೋಣರಿಗೆ ಅವಮಾನ ಆಗುತ್ತೆ. ದ್ರುಪದನ ಮೇಲೆ ಕಡು ಸಿಗ್ಗು, ಕಡು ಸಿಗ್ಗು ಅಂದ್ರೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅವರು ಅಲ್ಲಿಂದ ಆಚೆ ಹೋಗೋದಕ್ಕೆ ಅಂತೇಳಿ ನಿರ್ಧಾರವನ್ನ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಅವರು ದ್ರುಪದರಿಗೆ ಏನ್ ಹೇಳ್ತಾರೆ ನೋಡಿ, ಅಂತು ಮಾಡಿದುದಂ ಅಲ್ಲದೆ ಈ ನಾಡಲಿ ಪಾರ್ವನನ್ ಎಳೆದು ಕಳೆಯಿಂ ಎಂಬುದಂ ದ್ರೋಣನ್ ಇಂತೆಂದಂ. ಅಷ್ಟು ಹೇಳಿದ್ರೆ ಸುಮ್ನ ಆಗ್ತಿದ್ನೋ ಏನೋ ದ್ರೋಣ. ಆದ್ರೆ ದ್ರುಪದ ಮುಂದುವರೆದು ಏನ್ ಹೇಳ್ತಾನೆ, ಸಭೆಯಲ್ಲಿ ಅವಮಾನ ಮಾಡಿದ್ದು ಕೂಡ ಅಲ್ಲದೆ ಈತ ಯಾರೋ ನನಗೆ ಗೊತ್ತೇ ಇಲ್ಲ, ಈತ ಒಬ್ಬ ಬ್ರಾಹ್ಮಣ, ಆತನ ವೇಷಭೂಷಣ ನೋಡಿ ಈತ ಹೇಗೆ ನನ್ನ ಗೆಳೆಯನಾಗ್ತಾನೆ ಅಂತ ಹೇಳಿ ಆತನಿಗೆ ಅವಮಾನ ಮಾಡಿದ್ದಷ್ಟೇ ಅಲ್ದೇನೆ ಈ ನಾಚಿಕೆ ಇಲ್ಲದ ಬ್ರಾಹ್ಮಣನನ್ನ ನೀವು ಕತ್ತು ಹಿಡಿದು ಆಚೆ ನೂಕಿ ಅಂತ ಹೇಳ್ಬಿಟ್ಟು ದ್ವಾರಪಾಲಕರಿಗೆ ಹೇಳ್ಬಿಡ್ತಾನೆ. ಇದರಿಂದ ತೀವ್ರವಾದಂತಹ ಅವಮಾನ ದ್ರೋಣಾಚಾರ್ಯರಿಗೆ ಆಗುತ್ತೆ. ಆಗ ದ್ರೋಣಾಚಾರ್ಯರು ಅವಮಾನ ಮಾಡಿಸ್ಕೊಂಡು ಸುಮ್ಮನೆ ಹೋಗೋದಿಲ್ಲ ಅಲ್ಲಿಂದ. ನೋಡಿ ಎಂತಹ ಮಾತುಗಳನ್ನ ಹೇಳ್ತಾರೆ ಅಂತ ಹೇಳಿದ್ರೆ, ನುಡಿ ತಡವಪ್ಪುದು ಒಂದು ಮೊಗದೋಳ್ ಮರುಕಂ ದೊರೆಕೊಳ್ಳುವುದು, ಒಂದು ನಾಣ್ಗೆ ಎಡೆಗುಡದೆ ಇರ್ಪುದು, ಒಂದು ನುಡಿಗಳ್ ಮೊರೆಯಂ ಮರೆಯಿಪ್ಪುದು, ಒಂದು ಕಳ್ಳು ಕುಡಿದವರ್ ಅಂದಂ ಇಂತು ಸಿರಿ ಸಾರ್ತರೇ ಸಾರ್ವುದು, ಅದಕ್ಕೆ ಸಂದೆಯಂ ಬಡದೆ ಝಲಕ್ಕನೆ ಈಗಳ್ ಅರಿದೆಂ ಸಿರಿ ಕಳ್ಳೊಡ ಹುಟ್ಟಿತೆಂಬುದಂ. ನೋಡಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಪ್ಪ ದ್ರುಪದ, ನಿನಗೆ ಹಣ ಅಧಿಕಾರದ ಮದ ಅಂತಕ್ಕಂಥದ್ದು ಆವರಿಸ್ಕೊಂಡ್ಬಿಟ್ಟಿದೆ.
ಆ ಒಂದು ಮದದಲ್ಲಿ ನಿನ್ನ ಮಾತುಗಳು ತಡವರಿಸ್ತಾ ಇದೆ. ಐಶ್ವರ್ಯ ಏನಾದ್ರೂ ಮನುಷ್ಯನಿಗೆ ಬಂತು ಅಂತ ಹೇಳಿದ್ರೆ ಆತನ ಮಾತುಗಳು ತೊದಲಲು ಪ್ರಾರಂಭವಾಗುತ್ತೆ. ಯಾವ ರೀತಿ ಕುಡಿದವರು ಹೇಗೆ ಮಾತನಾಡ್ತಾರಲ್ವಾ ತೊದಲುತ್ತಾ, ಆ ರೀತಿ ಆ ಮದದಿಂದ ಮಾತುಗಳು ತೊದಲಲು ಪ್ರಾರಂಭವಾಗುತ್ತೆ. ಹಾಗೆಯೇ ಅವರ ಮುಖದಲ್ಲಿ ಮೊದಲು ಇದ್ದಂತಹ ಕಳೆ ಮಾಯವಾಗಿ ಅವರ ಮುಖದಲ್ಲಿ ವಕ್ರ ಚೇಷ್ಟೆ ಅಂತಕ್ಕಂಥದ್ದು ಹುಟ್ಟುಕೊಳ್ಳುತ್ತೆ. ಹಾಗೆ ಒಂದು ನಾಣ್ಗೆ ಎಡೆಗೊಡದೆ ಇರ್ಪುದು, ಹಾಗೆ ಅವ್ರು ನಾಚಿಕೆ ಇಲ್ದೇ ಇರೋರು ಆಗ್ಬಿಡ್ತಾರೆ. ಅವ್ರು ಏನ್ ಮಾತಾಡ್ತಾ ಇದಾರೆ ಏನು ಅಂತ ಹೇಳಿ ಅವರಿಗೆ ಅರಿವಿರೋದಿಲ್ಲ. ಹಾಗೆ ಅವರು ತಮ್ಮ ಮಾತುಗಳಿಂದಲೇ ಸಂಬಂಧವನ್ನ ಮರೆತು ಬಿಡ್ತಾರೆ. ಹಾಗೆ ಅವರು ತಮ್ಮ ಸ್ನೇಹ, ತಮ್ಮ ಬಾಲ್ಯದ ಗೆಳೆತನ, ತಮ್ಮ ಒಡನಾಡಿಗಳು ಎಲ್ಲರನ್ನ ಮರೆತ್ಬಿಟ್ಟು ಹಣ ಅಧಿಕಾರದ ಆ ಮೋಹದಿಂದ, ಅಹಂಕಾರದಿಂದ ಬಾಳ್ತಾ ಇರ್ತಾರೆ. ಇಂತು ಸಿರಿ ಸಾರ್ತರೆ, ಸಿರಿ ಇಷ್ಟೊಂದೆಲ್ಲ ಅನರ್ಥಗಳನ್ನ ಸೃಷ್ಟಿ ಮಾಡುತ್ತೆ. ಅದಕ್ಕೆ ಸಂದೇಹಂ ಪಡದೆ, ಇದ್ರಲ್ಲಿ ಯಾವ ಅನುಮಾನವೇನೂ ಇಲ್ಲ. ನೀನು ಈ ರೀತಿ ಯಾಕೆ ಮಾತಾಡ್ತಾ ಇದೀಯಾ ಅಂದ್ರೆ ನಿನ್ ಹತ್ರ ಐಶ್ವರ್ಯ ಬಂದಿದೆ, ಹಾಗಾಗಿ ಈ ರೀತಿ ನೀನು ಮಾತಾಡ್ತಾ ಇದೀಯಾ. ಆದ್ದರಿಂದ ಸಿರಿ ಕಳ್ಳೊಡ ಹುಟ್ಟಿತೆಂ ಎಂಬುದನ್ನ ನಾನು ಈಗ ಅರಿತೆ. ಸಿರಿ ಅಂತಕ್ಕಂಥದ್ದು ಕಳ್ಳಿನ ಜೊತೆಗೆ ಹುಟ್ಟಿತೆ ಅನ್ನೋದನ್ನ ನಾನು ಈಗ ತಿಳಿದುಕೊಂಡಿದ್ದೀನಿ, ಅದು ನಿನ್ನಿಂದ, ನಿನ್ನಂತಹ ಸ್ನೇಹಿತನಿಂದ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಎಂದು ಸೈರಿಸದೆ ಇಷ್ಟು ಮಾತನಾಡ್ತಾನೆ, ಆದ್ರೂ ಕೂಡ ಆತನಿಗೆ ಸಮಾಧಾನ ಆಗಲ್ಲ. ಈ ರೀತಿ ಹೇಳಿ ಸಮಾಧಾನವನ್ನ ಪಡ್ಕೊಳ್ದೆ ಇದ್ದಂತಹ ದ್ರೋಣ ಏನ್ ಮಾಡ್ತಾನೆ, ಕಳನೊಳವಿಂಗೆ ಕುಪ್ಪವರಂ ಎಂಬವೋಲ್ ಆಂಬರಂ ಉಂಟೆ ನಿನ್ನದೊಂದು ಅಳವು ಒಡನೆ ಓದಿದ ಒಂದು ಬೆರಗಿಂಗೆ ಕೊಲಲ್ಕೆಯನಗೆ ಆಗದೆ ಈ ಸಭಾವಳಯದೋಳ್ ಎನ್ನನ್ ಏರಿಸಿದ ನಿನ್ನನ್ ಅನಾಕುಳಂ ಎನ್ನ ಚಟ್ಟರಿಂ ತಳವೆಳಗಾಗಿ ಕಟ್ಟಿಸದೆ ಮಾಂದೊಡೆ ಕೆಮ್ಮನೆ ಮೀಸೆ ಹೊತ್ತನೆ. ಈ ರೀತಿಯ ಮಾತುಗಳನ್ನ ಆಡಿದ ನಂತರ ದ್ರೋಣ ಹಾಗೆ ವಾಪಸ್ ಬರೋದಿಲ್ಲ. ಏನ್ ಹೇಳ್ತಾನೆ ನೋಡಿ ಇಲ್ಲಿ, ಎಲೆ ಕಳನೆ, ನಿನ್ನಂತಹ ಕಳನಾಯಕಂಗೆ, ನಿನ್ನಂತಹ ಕಳನಿಗೆ ನೀನು ಒಂದ್ ರೀತಿಯ ನೊಣ ಇದ್ದ ಹಾಗೆ. ನೊಣಕ್ಕೆ ನಾವು ಎಲ್ಲೇ ತೆಗೆದುಕೊಂಡು ಹೋಗಿ ಕೂರ್ಸಿದ್ರು ಅದಕ್ಕೆ ತಿಪ್ಪೆಯೇ ಪ್ರೀತಿ ಅಲ್ವಾ, ನೊಣಕ್ಕೆ ತಿಪ್ಪೆಯೇ ಶ್ರೇಷ್ಠ ಅಂತಕ್ಕಂತಹ ಗಾದೆ ಇದೆಯಲ್ವಾ, ಅಂತೆ ಆ ರೀತಿಯಾಗಿ ನೀನು ನನ್ನ ಜೊತೆ ಓದಿದಂತಹ ಸ್ನೇಹಿತ, ನನ್ನ ಜೊತೆ ಓದಿದಂತಹ ಸಹಪಾಠಿ ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ನಿನ್ನನ್ನ ಕೊಲ್ಲಲು ನನಗೆ ಆಗದೆ, ನನ್ಗೆ ಎಷ್ಟು ಕೋಪ ಬರ್ತಿದೆ, ನಿನ್ನ ಸಾಯಿಸ್ಬೇಕು ಅಂತ ಕೋಪ ಬರ್ತಾ ಇದೆ, ಆದ್ರೆ ನನ್ನ ಜೊತೆನಲ್ಲಿ ಓದಿದಂತಹ ಸ್ನೇಹಿತ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನ ನನಗೆ ಕೊಲ್ಲೋದಕ್ಕೆ ಆಗ್ತಾ ಇಲ್ಲ. ಕೇಳಿಸ್ಕೊ, ಈ ಸಭೆಯ ಮಧ್ಯದಲ್ಲಿ ನಾನು ನಿಂತ್ಕೊಂಡು ನಿನಗೆ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಈ ರೀತಿ ತುಂಬಿದ ಸಭೆಯಲ್ಲಿ ನನಗೆ ಅವಮಾನ ಮಾಡ್ದಲ್ವಾ, ನನ್ನ ಅವಮಾನಕ್ಕೆ ನೀನು ತಕ್ಕ ಶಿಕ್ಷೆಯನ್ನ ಅನುಭವಿಸ್ತೀಯ. ನನ್ನನ್ನ ಈ ರೀತಿ ತುಂಬಿದ ಸಭೆಯಲ್ಲಿ ಹೀಯಾಳಿಸಿದ ನಿನಗೆ ಅನಾಕುಳಂ ಅನಾಯಾಸವಾಗಿ, ಎನ್ನ ಚಟ್ಟರಿಂ ನನ್ನ ಶಿಷ್ಯರಿಂದಲೇ ತಲೆ ಬೆಳಗಾಗೆ ಕಟ್ಟಿಸದೆ ಮಾಂದೊಡೆ, ನಿನ್ನ ಈ ಅಹಂಕಾರವನ್ನ ಇಳಿಸ್ತೀನಿ. ಯಾರಿಂದ ಗೊತ್ತಾ? ಅದು ನನ್ನ ಶಿಷ್ಯರಿಂದ. ನನ್ನ ಶಿಷ್ಯರೇ ಬಂದು ನಿನ್ನ ತಲೆಯನ್ನ ಕೆಳಗೆ ಮಾಡಿ ಕಾಲನ್ನ ಕಟ್ಟೋ ತರ ಮಾಡಿಲ್ಲ ಅಂತ ಹೇಳಿದ್ರೆ ಕೆಮ್ಮನೆ ಮೀಸೆ ಹೊತ್ತನೆ, ನಾನು ಮೀಸೆ ಹೊಂದಿರುವುದೇ ವ್ಯರ್ಥ ಅಲ್ಲವೇ? ದ್ರುಪದ, ನಿನ್ನ ಅಹಂಕಾರದ ಮಾತುಗಳು, ನೀನು ತುಂಬಿದ ಸಭೆಯಲ್ಲಿ ನನಗೆ ಮಾಡಿದಂತಹ ಅವಮಾನ, ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಇಲ್ಲೇ ಸಾಯಿಸ್ಬೇಕು ಅಂತ ಹೇಳಿ ಅನಿಸ್ತಾ ಇದೆ. ಆದ್ರೆ ಜೊತೆಯಲ್ಲಿ ಪಾಠ ಕಲಿತ ಸ್ನೇಹಿತ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ನಿನ್ನನ್ನ ಬಿಡ್ತಾ ಇದ್ದೇನೆ, ಏನೂ ಮಾಡ್ತಾ ಇಲ್ಲ. ಆದರೆ ನಿನ್ನನ್ನಂತೂ ಹಾಗೆ ಸುಮ್ನೆ ಬಿಡೋದಿಲ್ಲ. ನನ್ನ ಬಳಿಯಲ್ಲಿ ವಿದ್ಯೆ ಕಲಿತಂತಹ ಶಿಷ್ಯರಿಂದಲೇ ನಿನಗೆ ಮುಕ್ತಿಯನ್ನ ಕರುಣಿಸ್ತೇನೆ. ಅವರೇ ನಿನ್ನ ಎಡೆಮುರಿಯನ್ನ ಕಟ್ತಾರೆ, ಅವರೇ ನಿನ್ನ ಆ ತಲೆ ಕೆಳಗೆ ಮಾಡಿ ಕಟ್ತಾರೆ. ಈ ರೀತಿ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಹೆಸರು ದ್ರೋಣನೇ ಅಲ್ಲ, ನಾನು ಈ ಮೀಸೆ ಹೊಂದಿರುವುದೇ ವ್ಯರ್ಥ ಅಂತ ಹೇಳಿ ಶಪಥವನ್ನ, ಪ್ರತಿಜ್ಞೆಯನ್ನ ಮಾಡ್ತಾರೆ ದ್ರೋಣರು. ಮುಂದೆ ಅವರ ಅದೇ ಮಾತಿನಂತೆ ಅವರ ಪ್ರೀತಿಯ ಶಿಷ್ಯನಾದಂತಹ ಅರ್ಜುನ ದ್ರುಪದನ ಎಡೆಮುರಿ ಕಟ್ಟಿ ಅವರ ರಾಜ್ಯ ಎಲ್ಲ ದ್ರೋಣರಿಗೆ ಸಿಗೋ ರೀತಿ ಮಾಡ್ತಾನೆ. ಇದಿಷ್ಟು ಕೆಮ್ಮನೆ ಮೀಸೆವೊತ್ತನೆ ಪದ್ಯದ ಸರಳ ವಿವರಣೆ. ಇದಿಷ್ಟು ಪದ್ಯದ ವಿವರಣೆ ನಿಮ್ಗೆ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಂಡು ಈ ದಿನದ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.